ಹಳೆಯದನ್ನ ಮರೆಯೋದಿಲ್ಲ. ತಮ್ಮ ಸರಳ ವ್ಯಕ್ತಿತ್ವದಿಂದ ಎಲ್ಲರಿಗೂ ಮಾದರಿಯಾಗಿದ್ದಾರೆ. ಇನ್ನು ಮಹಾನ್ ದೈವ ಭಕ್ತರಾಗಿರುವ ರಜನಿಕಾಂತ್ ಆಗಾಗ್ಗೆ ಹಿಮಾಲಯಕ್ಕೆ ತೆರಳಿ ಧ್ಯಾನ ತಪಸ್ಸು ಮಾಡುತ್ತಿರುತ್ತಾರೆ. ಬಾಬಾನಲ್ಲಿ ಅಪಾರ ನಂಬಿಕೆ ಇಟ್ಟುಕೊಂಡಿದ್ದಾರೆ. ರಜನಿಕಾಂತ್ ಸದಾ ತೆರೆದ ಪುಸ್ತಕದಂತೆ ಇರ್ತಾರೆ. ಎಲ್ಲವರನ್ನು ವಿಶ್ಲೇಷಿಸಿ ಮಾತನಾಡುತ್ತಾರೆ. ಸುಮ್ಮನೆ ಎಲ್ಲವನ್ನು ನಂಬುವರಲ್ಲ. ತಪ್ಪದೆ ಒಂದಷ್ಟು ಸಿದ್ಧಾಂತಗಳನ್ನ ರೂಢಿಸಿಕೊಂಡಿದ್ದಾರೆ. ಅದನ್ನೇ ತಮ್ಮ ಆಪ್ತರಿಗೂ ಹೇಳ್ತಿದ್ರು. ತಮ್ಮ ಮದ್ಯಪಾನ, ಧೂಮಪಾನ ಅಭ್ಯಾಸದ ಬಗ್ಗೆಯೂ ರಜನಿಕಾಂತ್ ಬಹಿರಂಗವಾಗಿಯೇ ಮಾತನಾಡಿದ್ದಾರೆ. ಮಾಂಸಾಹಾರ ಸೇವನೆ ವಿಚಾರದಲ್ಲಿ ಕೆಲವರು ಒಂದಷ್ಟು ಪದ್ಧತಿಗಳನ್ನ ರೂಢಿಸಿಕೊಂಡಿದ್ದಾರೆ. ಸೋಮವಾರ, ಶನಿವಾರ ತಿನ್ನಲ್ಲ ಎಂದು ಕೆಲವರು, ಹೀಗೆ ಗುರುವಾರ, ಶನಿವಾರ ತಿನ್ನಲ್ಲ ಎಂದು ಹೇಳುವವರು ಕೂಡ ಇದ್ದಾರೆ. ಬುಧವಾರ ಮಾಂಸಾಹಾರಕ್ಕೆ ದೂರ ಎನ್ನುವವರು ನೋಡಬಹುದು. ಆದರೆ ಇದನ್ನೆಲ್ಲ ರಜನಿಕಾಂತ್ ಫಾಲೋ ಮಾಡುವವರಲ್ಲ. ಈ ಬಗ್ಗೆ ಖ್ಯಾತ ನಟನಿಗೆ ಒಮ್ಮೆ ರಜನಿಕಾಂತ್ ತಿಳಿ ಹೇಳಿದ್ದರಂತೆ. ತಲೈವ ಮಾತು ಕೇಳಿ ಆ ನಟ ಕೂಡ ತಮ್ಮ ಅಭ್ಯಾಸ ಬದಲಿಸಿಕೊಂಡಿದ್ರು. ಬಹುಭಾಷಾ ನಟ ಸುಮನ್ ಕನ್ನಡ ಸಿನಿಮಾಗಳಲ್ಲಿ ಕೂಡ ನಟಿಸಿದ್ದಾರೆ. ತುಳು ಮಾತನಾಡುವ ಬಿಲ್ಲವ ಕುಟುಂಬದಲ್ಲಿ ಹುಟ್ಟಿದವರು ಸುಮನ್. 70ರ ದಶಕದ ಕೊನೆಗೆ ಅವರು ಚಿತ್ರರಂಗಕ್ಕೆ ಬಂದರು. ರಜನಿಕಾಂತ್ ಜೊತೆಗೂ ಕೆಲ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಬಹಳ ವರ್ಷಗಳ ಬಳಿಕ ಶಿವಾಜಿ ಚಿತ್ರದಲ್ಲಿ ವಿಲನ್ ಆಗಿ ಅಬ್ಬರಿಸಿದ್ರು. ರಜನಿಕಾಂತ್ ಎದುರು ಖಡಕ್ ಪಾತ್ರದಲ್ಲಿ ಮಿಂಚಿದ್ರು. ಅವರ ಅಭಿನಯಕ್ಕೆ ಭಾರಿ ಮೆಚ್ಚುಗೆ ಕೂಡ ವ್ಯಕ್ತವಾಗಿತ್ತು. ಅಂದಹಾಗೆ ಶಿವಾಜಿ ಚಿತ್ರದ ಮೊದಲ ದಿನ ಚಿತ್ರೀಕರಣದ ವೇಳೆ ನಡೆದ ಘಟನೆಯನ್ನ ಸುಮನ್ ಹಿಂದೆ ಒಂದು ಸಂದರ್ಶನದಲ್ಲಿ ಹಂಚಿಕೊಂಡಿದ್ರು. ಈ ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ಚಿತ್ರದ ಮೊದಲ ದಿನ ಚಿತ್ರೀಕರಣದ ವೇಳೆ ರಜನಿಕಾಂತ್ ಸರ್ ಮಧ್ಯಾಹ್ನ ಒಟ್ಟಿಗೆ ಊಟ ಮಾಡೋಣ, ನಮ್ಮ ಕ್ಯಾರವ್ಯಾನ್ಗೆ ಬನ್ನಿ ಅಂದ್ರು. ಅವರ ಮಾತು ಮೀರಲು ಸಾಧ್ಯವಾಗದೆ ಅಲ್ಲಿಗೆ ಹೋಗಿದ್ದೆ ಎಂದು ಆ ವಿಚಾರವನ್ನ ನೆನಪಿಸಿಕೊಂಡಿದ್ರು. ಅವತ್ತು ನಾವು ಊಟಕ್ಕೆ ಕುಳಿತಾಗ ರಜನಿ ಸರ್ ಬಾಕ್ಸ್ ಓಪನ್ ಮಾಡಲು ಹೇಳಿದ್ರು. ತೆಗೆದರೆ ನಾನ್ ವೆಜ್ ಐಟಮ್ಗಳು ಇದ್ದವು. ಬನ್ನಿ ಊಟ ಮಾಡೋಣ ಅಂದ್ರು. ಇಲ್ಲ ಸರ್, ಇವತ್ತು ಶನಿವಾರ, ನಾನು ನಾನ್ ವೆಜ್ ತಿನ್ನಲ್ಲ ಅಂದೆ. ಶನಿವಾರ ಆದರೆ ನಾಳೆ ಭಾನುವಾರ, ಅದಕ್ಕೂ ಇದಕ್ಕೂ ಏನ್ ಸಂಬಂಧ ಎಂದ್ರು. ಅಲ್ಲ ಸರ್, ನಾನು ವೆಂಕಟೇಶ್ವರ ಸ್ವಾಮಿ ಆರಾಧಕ, ಹಾಗಾಗಿ ಶನಿವಾರ ಮಾಂಸಾಹಾರವನ್ನ ತಿನ್ನೋಲ್ಲ ಎಂದು ವಿವರಿಸಿದೆ. ಬಳಿಕ ರಜನಿಕಾಂತ್ ಹೇಳಿದ ಮಾತು ನನ್ನ ಮನಸ್ಸನ್ನ ಬದಲಿಸಿತು ಎಂದು ಸುಮನ್ ವಿವರಿಸಿದ್ರು. ಶನಿವಾರ ನಾನ್ ವೆಜ್ ತಿನ್ನಬೇಡ ಎಂದು ಯಾವ ವೆಂಕಟೇಶ್ವರ ಸ್ವಾಮಿ ನಿನಗೆ ಫೋನ್ ಮಾಡಿದ್ರಾ ಎಂದು ಕೇಳಿದರು. ಇಲ್ಲ, ಬಹಳ ಜನ ಅನುಸರಿಸ್ತಾರಲ್ಲ ಎಂದೆ. ಅವರು ಮಾಡಿದ್ದನ್ನೆಲ್ಲ ನೀನು ಮಾಡ್ತೀಯಾ? ನಾನು ತಿಂತಿದ್ದೀನಿ, ನನ್ನನ್ನು ನೋಡಿ ನಿನಗೂ ತಿನ್ನಬೇಕು ಎನಿಸ್ತಿರಬಹುದಲ್ವಾ ಅಂದ್ರು. ಹೌದು ಎಂದೆ. ಆಗ ರಜನಿ ಸರ್ ಹೇಳಿದ್ರು, ನೀನು ತಿನ್ನುವುದು ನಾನ್ ವೆಜ್ ಆಗಿದ್ದರೆ ಪರವಾಗಿಲ್ಲ, ಮನಸ್ಸು ವೆಜಿಟೇರಿಯನ್ ಆಗಿರಬೇಕು. ಮನಸ್ಸಿನಲ್ಲಿ ಯಾವುದೇ ಕೆಟ್ಟ ಭಾವನೆ ಇರಬಾರ್ದು. ಕೆಟ್ಟದನ್ನು ಮನಸ್ಸಿನಲ್ಲಿಟ್ಟುಕೊಂಡು ನೀನು ವೆಜ್ ತಿಂದರೆ ಏನು ಪ್ರಯೋಜನ? ನಿನ್ನ ದೇಹವೇ ಮಾಂಸದ ಮುದ್ದೆ. ಒಂದು ದಿನ ನಾನ್ ವೆಜ್ ಬಿಟ್ಟ ಮಾತ್ರಕ್ಕೆ ನಿನ್ನ ದೇಹ ವೆಜಿಟೇರಿಯನ್ ಆಗಿಬಿಡಲ್ಲ.
ಎಲ್ಲರಿಗೂ ಒಳ್ಳೆಯದನ್ನು ಬಯಸುವ ಮನಸ್ಸಿದ್ದರೆ ಅದೇ ವೆಜಿಟೇರಿಯನ್. ಆಹಾರದಲ್ಲಿ ಅಂತಹ ಯಾವುದೇ ನಿಯಮಗಳು ಬೇಡ. ಬೇಕಿದ್ದರೆ ಹಬ್ಬ ಹರಿದಿನಗಳಲ್ಲಿ ಅಥವಾ ಮನೆಯಲ್ಲಿ ಏನಾದರೂ ಪೂಜೆ ಇದ್ದಾಗ ನೀನು ಮಾಂಸಾಹಾರ ಬಿಡು, ಹೀಗೆ ವಾರ ನೋಡಿ ತಿನ್ನಲ್ಲ ಎಂದು ಹೇಳಬೇಡ ಎಂದರು. ಅದೇ ದಿನ ಸುಮನ್ ಅನ್ನಮಯ್ಯ ಚಿತ್ರದಲ್ಲಿ ವೆಂಕಟೇಶ್ವರ ಸ್ವಾಮಿ ಪಾತ್ರದಲ್ಲಿ ಕೂಡ ನಟಿಸಿದ್ದಾರೆ. ಶಿವಾಜಿ ಚಿತ್ರದಲ್ಲಿ ಸುಮನ್ ಮಾಡಿದ ಆದಿಶೇಷನ್ ಪಾತ್ರಕ್ಕೆ ಮೆಚ್ಚುಗೆ ವ್ಯಕ್ತವಾಗಿತ್ತು. ಬೆಂಗಳೂರಿನ ರಾಮಯ್ಯ ಆಸ್ಪತ್ರೆಯಲ್ಲಿ ಚಿತ್ರದ ಚಿತ್ರೀಕರಣ ನಡೆದಿತ್ತು. ಈ ವೇಳೆ ರಜನಿಕಾಂತ್ ತಮ್ಮೊಟ್ಟಿಗೆ ಹಂಚಿಕೊಂಡಿದ್ದ ಸಂಗತಿಗಳನ್ನ ಸುಮನ್ ಸಂದರ್ಶನದಲ್ಲಿ ಬಿಚ್ಚಿಟ್ಟಿದ್ರು. ಕಿಚ್ಚ ಸುದೀಪ್ ಬದಲು ರಿಷಬ್ ಶೆಟ್ಟಿ ಬಿಗ್ ಬಾಸ್ ಹೊಸ ಸೀಸನ್ ನಿರೂಪಣೆ ಮಾಡ್ತಾರಂತೆ. ಎಸ್ ವೀಕ್ಷಕರೇ, ಕಿರುತೆರೆಯ ಅತಿ ದೊಡ್ಡ ರಿಯಾಲಿಟಿ ಶೋ ಬಿಗ್ ಬಾಸ್ ಹಿಂದಿ ಬಳಿಕ ಕನ್ನಡದಲ್ಲಿ ಈ ಶೋ ಸೂಪರ್ ಸಕ್ಸಸ್ ಕಂಡಿದೆ. ಕಿಚ್ಚ ಸುದೀಪ್ ನಿರೂಪಣೆಯ ಶೋ ಅದ್ಭುತವಾಗಿ ಮೂಡಿ ಬರ್ತಿದೆ. ಈಗಾಗಲೇ 10 ಸೀಸನ್ ಯಶಸ್ವಿಯಾಗಿ ಮುಕ್ತಾಯವಾಗಿದೆ. 11ನೇ ಸೀಸನ್ಗೆ ವೇದಿಕೆ ಕೂಡ ಸಿದ್ಧವಾಗ್ತಿದೆ. ವಿಭಿನ್ನ ಕ್ಷೇತ್ರಗಳ ವಿಭಿನ್ನ ಮನಸ್ಥಿತಿಯ 15 ಜನ ವ್ಯಕ್ತಿಗಳನ್ನ ಒಂದೇ ಮನೆಯಲ್ಲಿ ಕೂಡಿ ಹಾಕುವುದು, ಅವರಿಗೆ ಮೊಬೈಲ್ ಫೋನ್ ಇಲ್ಲದೆ, ಹೊರಗಿನ ಪ್ರಪಂಚದ ಸಂಪರ್ಕ ಇಲ್ಲದೆ 100 ದಿನಗಳ ಕಾಲ ಒಂದೇ ಮನೆಯಲ್ಲಿ ಇರುವಂತೆ ಮಾಡುವುದು, ಮನೆ ಒಳಗೆ ಟಾಸ್ಕ್ಗಳನ್ನು ಕೊಟ್ಟು ಆಟ ಆಡಿಸಲಾಗ್ತದೆ. ವಾರಕ್ಕೊಬ್ಬರು ಎಲಿಮಿನೇಟ್ ಆಗಿ ಹೊರ ಬರ್ತಾರೆ. 100 ದಿನಗಳ ಕಾಲ ಯಶಸ್ವಿಯಾಗಿ ದೊಡ್ಡ ಮನೆಯಲ್ಲಿ ಉಳಿದುಕೊಂಡವರಲ್ಲಿ ಒಬ್ಬರಿಗೆ ಭಾರಿ ಬಹುಮಾನ ಸಿಗಲಿದೆ. ಬಾಲಿವುಡ್ನಲ್ಲಿ Salman Khan Bigg Boss show ನಿರೂಪಣೆ ಮಾಡಿ ಗಮನ ಸೆಳೆದ್ರು. ಆದರೆ ಸಲ್ಲುನ ಮೀರಿಸುವಂತೆ ಹೋಸ್ಟ್ ಆಗಿ ಗೆದ್ದವರು ಕಿಚ್ಚ ಸುದೀಪ್. ಕನ್ನಡ ಬಳಿಕ ತೆಲುಗು, ತಮಿಳು, ಮಲಯಾಳಂನಲ್ಲಿ ಶೋ ಶುರುವಾಯಿತು. ಆದರೆ ಕನ್ನಡದಲ್ಲಿ ಸಿಕ್ಕ ಜನಪ್ರಿಯತೆ, ಯಶಸ್ಸು ಬೇರೆ ಭಾಷೆಗಳಲ್ಲಿ ಸಿಗಲಿಲ್ಲ. ಅಕ್ಟೋಬರ್ ಮೊದಲ ವಾರದಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ 11 ಶುರುವಾಗಲಿದೆ. ಈಗಾಗಲೇ ಸ್ಪರ್ಧಿಗಳ ಆಯ್ಕೆ ನಡೆಯುತ್ತಿದೆ. ಇತ್ತೀಚೆಗೆ ಕಿರುತೆರೆ ನಟಿ ಜ್ಯೋತಿ ರೈ ತಮಗೆ ಆಫರ್ ಬಂದಿತ್ತು, ಆದರೆ ನನಗೆ ಬೇರೆ ಕಮಿಟ್ಮೆಂಟ್ಸ್ ಇರುವುದರಿಂದ ಭಾಗವಹಿಸಲು ಸಾಧ್ಯವಾಗುತ್ತಿಲ್ಲ ಎಂದು ಬಹಿರಂಗವಾಗಿ ಹೇಳಿಕೊಂಡಿದ್ದಾರೆ. ಇನ್ನುಳಿದಂತೆ ಈ ಬಾರಿ ಬಿಗ್ ಬಾಸ್ ಮನೆಯ ಒಳಗೆ ಹೋಗಲು ಹಲವರ ಹೆಸರುಗಳು ಕೇಳಿ ಬರ್ತಿದೆ. ಅದರಲ್ಲಿ ಒಂದಷ್ಟು ಜನ ಕಿರುತೆಯ ಕಲಾವಿದರು ಕೂಡ ಇದ್ದಾರೆ. ಸ್ಪರ್ಧಿಗಳ ವಿಚಾರ ಪಕ್ಕಕ್ಕಿಟ್ಟು ಈ ಬಾರಿ ಶೋ ನಿರೂಪಣೆ ಮಾಡುವುದು ಯಾರು ಎನ್ನುವ ಚರ್ಚೆ ಶುರುವಾಗಿದೆ. ಅರೆ, ಕಿಚ್ಚ ಸುದೀಪ್ ಅಲ್ವೇ, ಅದರ ಚರ್ಚೆ ಮಾಡಲು ಏನಿದೆ ಎಂದು ಕೆಲವರು ಕೇಳಬಹುದು. ಆದರೆ ನಿರೂಪಕರು ಬದಲಾಗಬಾರದು ಎನ್ನುವ ನಿಯಮ ಇಲ್ಲ ಅಲ್ವೇ? ಇತ್ತೀಚೆಗೆ ತಮಿಳು ನಟ ಕಮಲ್ ಹಾಸನ್ ಶೋ ನಿರೂಪಣೆಗೆ ಹಿಂದೇಟು ಹಾಕಿದ್ರು, ಬೇರೆ ಕೆಲಸಗಳ ಕಾರಣ ಕೊಟ್ಟಿದ್ರು. ಕನ್ನಡದಲ್ಲಿ ಸುದೀಪ್ ಬದಲು ರಿಷಬ್ ಶೆಟ್ಟಿ ಶೋ ನಡೆಸಿಕೊಡ್ತಾರೆ ಎನ್ನುವ ಗುಸುಗುಸು ಶುರುವಾಗಿದೆ. ಈ ಬಾರಿ ಸುದೀಪ್ ಶೋ ನಿರೂಪಣೆಯಿಂದ ಹಿಂದೆ ಸರಿದಿದ್ದಾರೆ. ಹಾಗಾಗಿ ರಿಷಬ್ ಶೆಟ್ಟಿ ಅಥವಾ ರಮೇಶ್ ಅರವಿಂದ್ ನಿರೂಪಕರಾಗಬಹುದು ಎನ್ನುವ ಚರ್ಚೆ ಸೋಷಿಯಲ್ ಮೀಡಿಯಾದಲ್ಲಿ ಶುರುವಾಗಿದೆ. ಇದು ಅಭಿಮಾನಿಗಳ ಬೇಸರಕ್ಕೂ ಕೂಡ ಕಾರಣವಾಗಿದೆ. ಆದರೆ ಕಲರ್ಸ್ ಕನ್ನಡ ಆಪ್ತ ಮೂಲಗಳ ಪ್ರಕಾರ ಇದು ಸತ್ಯಕ್ಕೆ ದೂರವಾದ ಮಾತು. ನಟ ಸುದೀಪ್ ಯಶಸ್ವಿಯಾಗಿ 10 ಸೀಸನ್ಗಳನ್ನ ನಡೆಸಿಕೊಟ್ಟಿದ್ದಾರೆ. 11ನೇ ಸೀಸನ್ಗೂ ಕೂಡ ಅವರೇ ನಿರೂಪಕರು. ಇದರಲ್ಲಿ ಯಾವುದೇ ಗೊಂದಲ ಬೇಡ.
ಸುದೀಪ್ ಬಹಳ ಇಷ್ಟಪಟ್ಟು ಈ ಶೋವನ್ನು ನಡೆಸಿಕೊಂಡು ಬಂದಿದ್ದಾರೆ. ಹಿಂದಿನ ಸೀಸನ್ಗಳ ವೇಳೆ ಶೂಟಿಂಗ್ ನಿಮಿತ್ತ ಬೇರೆ ಬೇರೆ ಊರಿನಲ್ಲಿ ಇದ್ರು. ವೀಕೆಂಡ್ನಲ್ಲಿ ದೊಡ್ಡಮನೆ ವೇದಿಕೆ ಏರ್ತಿದ್ರು. ಕಳೆದ ಸೀಸನ್ ವೇಳೆ ಮ್ಯಾಕ್ಸ್ ಚಿತ್ರಕ್ಕಾಗಿ ಚೆನ್ನೈನಲ್ಲಿ ಚಿತ್ರೀಕರಣ ನಡೀತಿತ್ತು. ಆದರೂ ವೀಕೆಂಡ್ನಲ್ಲಿ ವಿಮಾನ ಏರಿ ಬೆಂಗಳೂರಿಗೆ ಬಂದು ಬಿಡ್ತಿದ್ರು. ಬಿಗ್ ಬಾಸ್ ಶೋ ನಿರೂಪಣೆಗಾಗಿ ಸುದೀಪ್ ಒಳ್ಳೆ ಸಂಭಾವನೆ ಕೂಡ ಪಡೆಯುತ್ತಿದ್ದಾರೆ. ಸೀಸನ್ನಿಂದ ಸೀಸನ್ಗೆ ಅದು ಹೆಚ್ಚಾಗ್ತಾನೆ ಇದೆ. ಹಾಗಾಗಿ ಶೋ ಬಿಡುವ ಯಾವುದೇ ಆಲೋಚನೆ ಅವರಿಗಿಲ್ಲ. ಸದ್ಯ ಮ್ಯಾಕ್ಸ್ ಶೂಟಿಂಗ್ ಮುಗಿದಿದೆ. ಈ ಬಾರಿ ಬಿಗ್ ಬಾಸ್ 11 ಮುಗಿಸಿ ಹೊಸ ಸಿನಿಮಾ ಚಿತ್ರೀಕರಣಕ್ಕೆ ಹೋಗುವ ನಿರೀಕ್ಷೆ ಇದೆ. ಮತ್ತೊಂದು ಕಡೆ ರಿಷಬ್ ಶೆಟ್ಟಿ ಕಾಂತಾರ 2 ಚಿತ್ರದಲ್ಲಿ ಮುಳುಗಿದ್ದಾರೆ. ಅವರು ಬಿಗ್ ಬಾಸ್ ಕಡೆ ಮುಖ ಮಾಡುವುದು ಸಾಧ್ಯವಿಲ್ಲ.
ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ. ಎಲ್ಲರಿಗೂ ಶುಭವಾಗಲಿ.